ಸುಂದರಿ ಬಾರಣಿ ಹಸಮನೆಗೆ, ಮದುವೆಯಾದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿ ಹಾಗೆ ಮೆಲ್ಲಗೆ, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್. ನಾನಿರುವುದು ನಿಮಗಾಗಿ, ನಾಡಿರುವುದು ನಿಮಗಾಗಿ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವರೆಲ್ಲ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ. ಸಾಕಳ 100 ರೂಪಾಯಿ ಕೊಟ್ಟಾರ ಅವ್ರು. ಇದ್ರ ನಾಡತ್ತು ಗೋವಿಂದನ ದಾಸರವರು. ಪ್ರಿಯತಮೆ ತಡಬೇಕೆ?
ಹಾ.
ನಿನ್ನೆಲ್ಲ ಮದುವೆಗಾಗಿ ತಯಾರಿ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟಣ. ಬಾ, ಬಿಗಿದಪ್ಪಿಕೊಂಡು ನಾಯಿಗತೆ ಲೊಚ ಲೊಚ ಮುತ್ತು ಕೊಡು ಬಾ ಪ್ರಿಯತಮೆ, ಪ್ರಿಯತಮೆ. ಪಿಪಿ ದುಮ್ ದುಮ್ ಮನುಷ್ಯ ಒಳಗ್ ಕರ್ಕೊಳ್ಳೋದು ನೋಡಿ, ನೀ ಏನ ಎದಿಗ್ವಾದ ಒಳಗ್ ಕರ್ಕೋತೆ ಪದ್ಧತಿ ಅಂತವ್ದ ನೋಡಿ. ಇದೇನ ತಲ್ಯಾಗ ಏನಾಗ್ಯಾವನ, ತಲೆ ತುಂಬ ಹಿಂಗ ಕೂದ್ಲ ಬಿತ್ಕೊಂಡ್ ಬಂದಿ. ಹೋಗ ತಂದಂಗ ತುರ್ಬ ಹಾಕೊಂಡ್ ಅದಕ್ಕೆ ಮಲ್ಲಿಗೆ ಮಾಲಿ ಹಾಕೋ, ಹೋಗ್ ಮಲ್ಲಿಗೆ ಮಾಲಿ ಹಾಕೊಂಬಾದು.
ಏಯ್, ಮದ್ವಿಗೆ ರೆಡಿಯಾಗಿ ಬಂದೀನಿ.
ಏನ್ ಬಿಳಿ ಚೀರೆ ಉತ್ಕೊಂಡ್ ನಾ ಏನ್ ತತ್ತ ನಾನು? ಯಾವಾಗ ಯಾವ ಸೀರೆ ಉದ್ಬೇಕು ಅದು? ಏ ಹೊಲ್ ಬದ ಯಾವ್ದು ಉತ್ತರ ಏನು ಮದುವೆ ಆದಿಂದ ಎಲ್ಲ ನದೀತ ತಗೋ ನಮಗೆಲ್ಲ ಅದ.
ಇದ ನನ್ನ ಮದ್ವಿ ಸೀರೆ.
ನೀ ಜೋರ್ಲೆ ಯಾಕೆ ಮಾತಾಡಕತ್ತಿ? ನೀ ಗೂದ್ಯಾರ ಹೌದ ಅಲ್ಲ ಮಾತ
ನಾನು ಗೌರಿ ಅಲ್ಲ, ಹುಬ್ಳಿ ಸುಧಾರಾಣಿ.
ಮತ್ತಾರು ನೀ ಹುಬ್ಳಿ ತುದ ಅಂದ್ರಕ್ಕೆ ಗಾಂಧ ಬೇಕ ಗಾಂಧ ಬೇಕಂತ ಯಾರು ಮದುವೆ ಆಗ್ಲಾರ್ದ ಲಾಸ್ಟಿಗೆ ಬಾವಿ ಬಿದ್ದ ತಾತಳ ಹಾಕಿದ ಅನ್ನಿ. ಯವ್ವ, ನಿಂದಂಕ್ರು ಮದುವೆ ಆಗಲಿಲ್ಲ, ನಿಂದು ತಿದ್ದ ನಂಕ್ರು ಬಾದ್ ಮಾಡ್ಕೊಂಡ್ ಕೊತ್ತಿ ನನ್ನಾರ ಬಿತ್ತು ಬಿದ್ದವ ನನ್ನ ಹತ್ತಕ್ಕ ನನ್ನ ಬಿತ್ತು ಬಿದ್ದವ. ಹೋಗ ಡಿಸ್ಟರ್ಬ್ ಮಾಡ್ಬಾರ್ದು. 10 ರೂಪಾಯಿ ತುರ್ತುರ್ ಇತ್ತವ, ತುಮ್ಮನ ತುರುಕೋತ ತುಮ್ಮನ ಹೋಗಿ ಬರ್.
ನೀನು ನನಗ ಕುರ್ಕುರಿ ಕೊಡ್ತೀಯಲ್ಲೇ?
ಗೊತ್ತನಲ್ಲ ಪಪ್ಪುಸಿ ತಗೋ, ಇರ್ಲಿಕ್ಕೆ 20 ರೂಪಾಯಿ ತಗೋ. ಪಪ್ಪುಸಿ ಕುದೆ ಗಾತಾ ಗಾತಾ ಕುದೆ.
ಚಲೋ ಚಲೋ ಹೆಣ್ಮಕ್ಳ ಜೀವನ ಹಾಳು ಮಾಡ್ತೀರಾ ಮಕ್ಕಳ?
ಯಾರು ನಾ ಹಾಳು ಮಾಡಿದಾರ ಒಬ್ರು ಚಲೋ ಇದ್ದಾರ ಇದ್ದಿದ್ದಿಲ್ಲ ಅವ್ರು. ಎಲ್ಲ ಅವ್ರು ಮೂರ್ ಮಿಕ್ಕಿಗೆ ನಾ ಅವ್ರ ಇದ್ವ, ನಾ ಜಿಲ್ಲಾಕ್ ಮಿಕ್ಕಿದ ಮಗ ನಾ ಇದ್ನಿ.
ಒಪ್ಕೋತೆಲ್ಲ ಬಾಯಾರೆ.
ಅಂತೆಗಂತೆ ಕೂಡಿ ಎಲ್ಲ ಸಂತೆ ಕೂತ್ ನೋಡಿ ಬ್ಯಾಡಿಗೆ ಜೊತನ್ ಪುಣ್ಯಲೆ.
ಚಲೋ ಚಲೋ ಹೆಣ್ಮಕ್ಳ ಲಾಡ್ಜ್ ಕರ್ಕೊಂಡು ಹೋಗ್ತೇನೆ ಮಗನ.
ಅಕ್ಕ ಯಾರ ಹಂಗ ಇನ್ಫಾರ್ಮೇಶನ್ ಕೊಟ್ಟಾರ, ಬಂಗಾರದಂತ ಹುಡುಗ ಹೆಸರು ಇಡ್ತಾರಲ್ಲ ಅವ್ರಿಗೆಲ್ಲ ಬಗಲ ಕುರ್ರ ಆಗ್ಲಕ್ಕ. ನಾ ಇಲ್ವಾ, ಅದು ಈಶ್ವರಲಿಂಗ ಉದ್ಭವ ಆಗಿತ್ತಲ್ಲಿ bijapur ಲಾಡ್ಜ್ನ್ಯಾಗ, ಅದಕ್ಕೆ ದರ್ಶನ ಕರ್ಕೊಂಡು ಹೋಗಿದ್ದೆ.
ದರ್ಶನಕ್ಕ ಈಗ ನಾ ನಿನಗ್ ದರ್ಶನ ಮಾಡಿಸ್ತೇನೆ ಮಗನ.
ಈ ನೀ ಈಶ್ವರಲಿಂಗ ಐತ
ಲಿಂಗ ಬೇಕಾ ನಿನ್ನ?
ಇರ್ಲಿಕ್ಕೆ ಹಾವು
ನೋಡಿ.
12 ಗಂಟೆ ಮೇಲೆ ಬಾ ಅಂತ ಹೇಳಿದ್ಲು. ಯಾರೂ ಒಟ್ಟ ಒಳಗ ಹೋಗುವಲ್ರು, ಲೈಟ್ ಸುಮ್ ಕೂತ್ ಬಿಟ್ರ. ಅದಕ್ಕೆ TCಗೆ ಕಲ್ಲು ಹೋದ್ ಬಂದಿನಿ ನಾನು. ನಿದ್ದುಗಣ್ಣಾಗಿದ್ದೆ, ಎದ್ದು ಬಂದೀನಿ ಅಂತಾಳ. ಬರ್ಲಿ, ಏನೇನು ಮಾತಾಡ್ತಾಳ ಮಾತಾಡ್ತಾಳ.
ಅಕ್ಕ ಗಂಧ ಬಂದ ಗಂಧ.
ಗಂಡ ಬಂದ ಗಂಡ, ನಾ ಬ್ಯಾರದ್ರ ಮನೆಗೆ ಬಂದೆ ಏನು?
ಇಲ್ಲ, ಕರೆಕ್ಟ್ ಬಂದೆ, ಕರೆಕ್ಟ್ ಬಂದೆ.
ಬಂದೆಲ್ಲೇ ಬರ್ಗೆಟ್ ನನ್ನ ಮಗನ, ಮದ್ವಿಗೆ ಬರೇನ್ ಹಾಕೊಂಡ್ ಬಂದೆಲ್ಲ, ಎಟ್ಟು ಬರ್ಗೆಟ್ರಲೇ ನೀನು?
ಏನ ಏನ ಮದುವೆಗೆ ಈಗ ಯಾರು ಅಂದಾರ? ಮೊದಲು ಫಸ್ಟ್ ನೈಟ್ ಮಾಡ್ಬೇಕು, ಡ್ರೆಸ್ ತೆಗಿಯಕ್ಕೆ ತ್ರಾಸ ಆಗ್ಬಿಡ.
ಲೇ ಹಾಕೊಳಕ್ ಹಾಕ್ಯಾರದ ಇಲ್ಲ ಅಕ್ಕ, ನಾನು ಸೀರೆ ಉಟ್ಕೊಲೆ
ಹಾಂ ಮಗನ, ಆಧಾರ್ ಕಾರ್ಡ್ ಫ್ರೀ ಆಕೈತೆ ನನಗೆ.
ನೋಡಕ್ಕ.
ನಾನು ಬಸ್ ಹತ್ಬೇಕಾರೆ ಅಟ್ಟ ಸಿರಿ ಬಿಡವ.
ಏನೀಗ ನಿಂದು?
ನಂದೇನಿಲ್ಲ, ಎಲ್ಲ ನಿಮ್ಮ ಕಡೆ ಬಿಟ್ಬಿಟ್ಟಿನಿ ನಾನು.
ಅವಂಗ ಆಗಳೆ ತಂದು ಗಲ್ಗಲಿ ಪೇದೆ ಕೊತ್ತಲ್ಲ ನನಗ. ಅವಂಗ ಬಾಳ ಸಕ್ ಹೋದ, ಅವ್ ವಾತ್ ಅಷ್ಟತ್ತ ನನಗೆ.
ಅಟ್ಟ ಇಲ್ಲ.
ಹಂಗ ನಾವು ಮೇನ್
ಯಾ ಹೆಡ್ಡಲೇ,
ಏ
ಯಾ ಹೆಡ್ಡ
ಯಾರು ಇಲ್ಲ ಅಂತ ಬಂದೈತೆ ಅಣ್ಣ, ನಮ್ಮ ಅಪ್ಪನ ಕಕ್ಕೊಂಬತ್ತಂಗಪ್ಪ.
ಯಾಪನ್ ಕರ್ಕೊಂಡ್ ಬರ್ತಿ?
ನೀ ಬದಿ ನನಗ್ ಬೇಜಾರಿಲ್ಲ, ಆದ್ರ ನನ್ನ ದಿನ ಭವಿಷ್ಯದಾಗ ಏನಾಯ್ತು ಗೊತ್ತಾನ?
ಏನೈತಿ?
ನಮ್ಮ ಅಪ್ಪ ಗೊತ್ತಿದ್ದ ರಕ್ತ ಬದಿಬೇಕು ನನ್ನ.
ನಾ ನಿಮ್ಮ ಅಪ್ಪಗ ಹುಟ್ಟಿ ನಿಮ್ಮ ಅಕ್ಕ ಅಂತ ತಿಳ್ಕೊ ಮಗನ.
ಈಗ ಬಂದೇರಾ? ಅಯ್ಯೋ ಸ್ವಾಮಿ, ಎಲ್ಲಿ ಹೋಗಿದ್ದೀರಿ? ನಾವು ನಿಮಗಾಗಿ ಬಾಳೆಯನ್ನು ಸುಲಿದು ಇಟ್ಟಿದ್ದೆ. ಯಾವಾಗಂತ ಬರುದು? ಅದು ಮದ್ದಿನ ಬಿಸಿಲಲ್ಲಿ ಬಾಡೋದಿಲ್ಲವೇ? ಬಾಡದ ಮೇಲೆ ನಿಮ್ಮ ಬಾಯಲ್ಲಿ ಇದು ಸರಳ ಹೋಗುವುದೇ? ಇಲ್ಲಿ ಯಾರ ಕರೆಯಕತ್ತಾರ ನೋಡಿ, 500 ರೂಪಾಯಿ ಯಾರು ಕೊಡಕ್ತಾರ ಅಲ್ಪ ಕಲಿಗೆ ಮೆಚ್ಚಿ.
100 ರೂಪಾಯಿ ಕೊಟ್ಟಾನ.
ಇವತ್ತು ಹೆಂಗ್ ಹೊಡೆದಿವಿ ನಾವು ಸಂಚೂರ್ 41 ಬಾಲ್ನಾಗ ಹಂಗ ಹೊಡ್ಯಾವ.
ಇಲ್ಲೆಲ್ಲ ಮಾಮ, ಅಲ್ಲಿ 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 ಕರೆ ಹತ್ರ ಅಲ್ಲಿ.
ಏ ಮರ, ಒಂದ್ ಕಪ್ ಚಾ ಕುಡ್ಸಿಲ್ಲ ಅಂದೇನ್ ಹೇಳ್ತೀನಿ.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆ.
ಏನೇನು ಹರಡಕತ್ತು ಮರ ಇಲ್ಲಿ. ವಾಹ್, ಸೋ ನೈಸ್.
ಏನ್ ಹಸಿ ತುಳ್ದಾನೋ ಒಣ ತುಳ್ದಾನೋ?
ಈ ಊರಾಗ ಹಸಿದೈತಿ, ಒಣದ ಎಲ್ಲಿ ಇಲ್ಲಪ್ಪ. ನೋಡಲ್ಲ, ಪೂರಾ ಹಸಿದೈತಿ.
ಇವನ್ಯಾಕ ಕೊಟ್ಟಿ?
ಹಾ, ಅವನು ಯಾವಾಗ ಹೊಡೆದಿಪ್ಪ ನೀ? ಏ, ಅವನಿಗೆ ಮಾತು ಕೇಳ್ತೇನೋ ನೀ?
ಲೇ
ನನಗೆ ಗೊತ್ತೋ, ನೀವು ಮಾತಾಡ್ಲಿಕ್ಕೆ ಲಗು.
ಏ, ಪಗಾರ ನಾವು ಕೊಡ್ತಾನೋ?
ನೀ ಕೊಡ್ತೇನೋ?
ಹಾ.
ಲೇ, ಅವ್ರ ಮಾತು ಕೇಳಿ ಬಡ್ಯಾಕ ಹಿರಿ ಮನುಷ್ಯರ ಅಂದ್ರ ಯಾರ ತಿಳಿದು?
ಯಾರು
ಯಾರ?
ಹಿರಿ ಮನುಷ್ಯರ ಅಂದ್ರ ಸಾಕ್ಷಾತ್ ದೇವ್ರ ಸಾಮಾನ್ ಅವ್ರು.
ಏಯ್.
ಅಂದ್ರ?
ಅದ ಧೂಪಾರ್ತಿ ಗಾಂಟಿ ಅಂತದ್ರೊಳಗ ಅವ್ರ ಚಪ್ಪಲ್ ತಗೊಂಡ್ ಅವ್ರ ಮಾತು ಕತ್ಕೊಂಡ್
ಓ ಹಿಂಗ, ನಾ ಅಷ್ಟು ಜೋರು ಹೊಡೆದ್ರಲ್ಲಿ ಇಟ್ಟ
ಮತ್ತ ಲೇ ತಾರೆ ಹೇಳ, ನೀ ಕರೆಕ್ಟ್ ಆಗಿ ಓದನಿ. ಏ ನೀ ಏನ್ ಓದ್ತಿಲೆ? ಅವ ಹಿಂಗ್ ಬದ್ ಏ ಬದದಾನ್ಲೆ ಅವ, ಹಿಂಗ ಬದದಾನ್ಲೆ, ಬದದಾನ್ಲೆ ಅವ, ಬದದಾನ್ಲೆ ಅವ.
ಏ, ಬಡ್ದಿಲ್ಲೋ ಬಡ್ದಿಲ್ಲೋ ಬಡ್ದಿಲ್ಲೋ, ಏ ಬಡ್ದಿಲ್ಲೋ ಬಡ್ದಿಲ್ಲೋ ಬಡ್ದಿಲ್ಲೋ.
ನಾ ಯಾಕೆ ತುಳ್ಳು ಹೇಳು? ಬದದಾನವ, ಬದದಾನಲೆ ಅವ.
ಹೋದ್ವಾ?
ಅದಾನ್ಲವ.
ಇಲ್ಲ ಬಾ.
ನಾಲ್ಕೂರಿ ದರ್ಶನ ಆತ. ಮತ್ ಕೊಡವ ಕೈಯಾಗ ಆ ಬಗಲಾಗ ಹೊಂಟವ, ಅವನ್ ಮಾತು ಮುಗಿದು ಹೊಂಟವ.
ಮತ್ತೇನಲ್ಲೇ ಮದುವೆ ಆಗೋಣ ಕರಿಚ ಅಪ್ಪ ಸತ್ತ ಮಗನ ತಿಕ್ಕಂಗ ಬದಕತ್ತಾಳಕ.
ದೀತರ ಕಬ್ರ ಐತ, ತಂದು ಉದ್ಗುರಿರ್ತಾವ, ಎಳಿ ರಾತ್ರಿ ಇರ್ತಾವ ಅಂತೇಳಿ ಜಗ್ಗ್ಯಾದ ಬದುತಾಳಕಿ.
ಲೇ ಬರೇ ನಿನಗೆ ನಿಮ್ಮ ಅಪ್ಪ ಪಟ್ಟ ಸತ್ತಾನ, ಅವ್ರಿಬ್ರು ಸತ್ತಾರಂತಕ್ಕಿ.
ಏಯ್ ಎಲ್ಲಿ ಅದನಲ್ಲ
ಮತ್ತ ಆಕೆ ಅಂದ್ಲ ಫಸ್ಟ್ನೇ ಸೀನಿಗೆ ಎಲ್ಲಿ ಹೋಗಿದ್ದಿ ನೀನು?
ಯಾರು? ಏ ಬಾಯ್ ತಪ್ಪ ಅಂದಿರ್ಬೇಕು.
ನಾನು ಬಾಯ್ ತಪ್ಪ ಅಂದಳು.
ಹಾ ಮಾತಾಡು.
ಆಕಿ ಹಿಂಗ್ಯಾಕ್ ಮಾತಾಕತ್ತಾಳ?
ಆರಾಮಿಲ್ಲ 3 ದಿವಸ ಆತು.
ಏನಾಗೈತಿ?
ಲೂಸ್ ಅದಾಳ, ಲೂಸ್ ಆತ.
ಇಲ್ಲಿ 3 ದಿವಸ ಆತು ಆರಾಮಿಲ್ಲ.
3 ದಿವಸ ಆತಂದ ಲೂಸ್ ಆತಂದಂಗ ಅಂತ.
ಓನಾಗೈತ?
ಲೋಕಲ್ ಬೇಕಾಗಿತ್ತು.
ಆಕಿಗೆ ಲಗ್ನ ನಾವ್ ಅಲ್ಲಪ್ಪ.
ಹ್ಞೂ ಯಾಕ
ಲೇ ದೇವ್ ಬಂದತ ಆಕಿಗೆ ಕತ್ತ ನಾ ಲಗ್ನ ಆಗಬೇಕು ಫಸ್ಟ್ ನೈಟ್ದಾಗ.
ಏನು ಮಾತಾಕತ್ತಾನ ಉದಗತ್ತೆ ಬೆಳ್ಕಂಡ ಹನಿಕಾಯ್ಕಾರ ನಾವ್ ಅಲ್ಲಪ್ಪ. ನೋಡಗ ಹಿಂಗ ಮಾತಾಡಕ್ ವಾಲಪ್ಪ.
ನನಗ ನೀನ ಬೇಕು.
ನಾವ್ ಅಲ್ಲಿ ವಾಲ್ಲು.
ಮಾಡ್ಕಾರು
ಏ ಏನೋ ಮರ ಒಂದು ಮಾತಾಡೋಲ್ಲ ಹೆಣ್ಮಗಳು.
ಮಾಡ್ಕೋಣ.
ಏ ನೀನ ನನ್ನ ಮದ್ವೆ ಆಗ್ಬೇಕು.
ಹಾ.
ಮೈಕ್
ಅಲ್ವಾ, ನನಗೆ ದಾಡ್ಸಿ ಅಕ್ಕಿ.
ನೀನ ದಾಡ್ಸಿನ ಬೇಕಂದಿ.
ಅದ ಅವಾಗ. ಈಗ ನಾ ಸ್ವರ್ಗಿ ನಿದ್ಗೆಟ್ ನಿದ್ಗೆಟ್ ಹಗರನ್ನು ಹುಡುಕಾಕತ್ತಾನ. ಯಾವ್ರ ಅದಾವ ನಿನ್ ಕಡೆ?
ನನಗ್ ಗೊತ್ತಿಲ್ಲ, ನೀನ ನನ್ನ ಮದ್ವೆ ಆಗ್ಬೇಕ.
ನನಗ ಸಿಗುವಲ್ಲು.
ಅದವ ಹಂಗೆಲ್ಲ ಮಾತಾಡ್ಬಾರ್ದು ಹೊಲ್ಸಾತ್. ನಾನ್ ತೆಕ್ ಏನು ಇಲ್ಲ ಇಲ್ಲ ಖಾಲಿ.
ಆಸ್ತಿ ಐತೆ ಅಂದೆಲ್ಲ,
ಇನ್ಕಮ್ ಟ್ಯಾಕ್ಸ್ ರೈಡ್ ಆತಲ್ಲ, 10 ರೂಪಾಯಿ ಇಲ್ಲಿ ಕರೆನ್ಸಿ ಹಾಕ್ಸಿನಿ ಅಂದ್ರೆ
ಎರಡ್ ಟಮ್ ಟಮ್ಮು ಕ್ರೋಶರ್ ಅದಾವಂದಿ,
ಬಜಾಜ್ ಫೈನಾನ್ಸರ್ ಜಕ್ಕೊಂದು ಆದ್ರ ಒಂದ್ ಕಂತು ಡ್ಯೂ ಆತ್ ನೋಡು, ಒಟ್ಟು ಹೋದ್ರ.
ಬ್ಯಾಂಕ್ ಐತೆ ಅಂದೆಲ್ಲ,
ಎಲ್ಲೈತ್ ಬ್ಯಾಂಕ? ರಾತ್ರಿ ರಾತ್ರಿ ತುಡುಗ್ ಮಾಡಿಬಿಟ್ಟಾರ ನೋಡಿ, ಏನ್ ಮಾಡ್ತಾವ ಹುಡುಕ್ಯಾಡಿದ್ರ.
ಹೆಲಿಕಾಪ್ಟರ್ ಐತೆ ಅಂದಿ.
ವಿಜಯ್ ಮಲ್ಯ ಸಾಲ ಮಾಡಿ ಹೋಗ್ಬೇಕಾರ ನಂದ ತಗೊಂಡ್ ಹೋಗ್ಬಿಟ್ಟ. ನಾವು ಮತ್ತೆ 20 ರೂಪಾಯಿ ಡಿಸೈಲ್ ಕಿಸ್ಕೊಂಡು ಹೋಗ್ಯಾನ, ಕೊಟ್ಟೆ ಇಲ್ಲ ನಾವು.
ನನಗ್ ಗೊತ್ತಿಲ್ಲ,
ಹಿಂಗವ ದೋಸ್ತಿ ತಂದಲ್ಲಿ ಅದಕ್ಕ ರೊಕ್ಕ ಕೊಡಂಗಿಲ್ಲ ನಾವು.
ನಿನ್ನ
ಹಿಂಗಾಗಿ ಕೊಟ್ಟ 1500 ರೂಪಾಯಿ ವಸೂಲಿ ಆಗೋಲ್ಲ ಹೋದ್ರು ಇನ್ನ.
ಸೌಂದರ್ಯ ಕೊಲ್ದಿನಿ, ನೀನು ನನ್ನ ಮದ್ವೆ ಆಗ್ಬೇಕ.
ನೀ ಸೌಂದರ್ಯ ಅಟ್ಟ ನೋಡಿ, ನಂದು ಅದ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ ನಂದು.
ನಾನು ಗೊತ್ತಿಲ್ಲ.
ಮೈಕ್
ಯವ್ವ, ನಿನಗ್ ಗೊತ್ತಿಲ್ಲ, ನನಗ್ ಗೊತ್ತೈತ್. ನಾ ಗಂಡಸ ಅಲ್ಲ. ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಯಾವ ಐತಿಲೇ ನಾವು ಅಲ್ಲಪ್ಪ.
ಯಪ್ಪ, ಅವನ್ ಕೇಳ, ಅವನ್ ಇಲ್ಲೇ ಇರ್ತಾನ, ಹೆಡ್ ಕಡೆ ಹೋಗ್ತಾನ.
ಹಾ ಏಯ್ ಏನ
ಎರಡು ಕಡೆ
ಏ, ನಿನ್ನೆ ಹಾಲು ಕುಡಿಸೋ ಸೀನ್ ಇತ್ತ, ಅಲ್ಲಿ ಬರಲಿಲ್ಲ ನೀ ನೋಡಾಕ.
ನಾ ಹೋಗೋದಕ್ಕೆ ಮುಗ್ದ ಹೋಗಿತ್ತದು.
ಯಾವುದು?
ಹಾಲು ಕುಡ್ದು ಹೋಗೋ ಮಾರಾಯ ನಿಂಗಿನ ಪಟ್ಟಿನ
ಏ, ನಿಂದಲ್ಲೇ ನೀ ಕುಡ್ತೇನ ಹಾಲ?
ಅರೆ ಬಾಬು ಲಾಸ್ಟ್ ಒಂದ್ ಮಾತು ಕೇಳ್ತೀನಿ, ನಿನ್ ಕಾಲು ಬೀಳ್ತಾರ ಮಾಡ್ತಾರು.
ಓ ಹೇಳ, ನೀ ಕಾಲ್ ಬೀಳೋದ್ ಬಿಟ್ಟು ನನ್ ಬಡ್ಡ ಬಿದ್ದು ಸಿಪ್ಪಿದ್ರು ಇಲ್ಲ.
ಏಯ್
ಹೆಬ್ಬಟ್ಟು ಹೆಬ್ಬಟ್ಲಿ.
ಗೌರೀಶ, ನೀರೇ ಮಾಡ್ಕೊಪ್ಪ.
ಬ್ರಹ್ಮ.
ಲೈಟ್ ಹೊದಗಿದ್ದಾವ ಮತ್ತ.
ಮಾಮ ವಿಚಾರ ಮಾಡಕ್ ಹೋಗ್ಬೇಡ.
ಹಾ.
ಆಕೆ ಮೈಯ ದೇವ್ ಇರ್ಲಿ, ಬ್ರಹ್ಮ ರಾಕ್ಷಸರ್ಲಿ, ಬೇಕಾದಿರ್ಲಿ.
ಹ್ಮ್.
ಯಾಕಂದ್ರೆ ಈ ಊರಿಗೆ ಬಂದಾಗ ಒಟ್ಟ ನಂಗೆ ನೌಕರಿ ಇದ್ದಿಲ್ಲ ಮಾಮ.
ಹಾ.
ಆಕಿ ಕಾಲುಗುಣದಿಂದ ನಂಗೆ ನೌಕರಿ ಸಿಕ್ಕೈತಿ ಮಾಮ.
ಹಾ.
ಅನ್ನೋದು ಮರಕ್ ಮಾಡ್ಯಾಳ ನಂಗೆ ಆಕಿ. ಆಕಿ ನಾನ ಮದುವೆ ಆಕಿನ ಮಾಮ. ಕೊರಳಿಗೆ ಮಾಂಗಲ್ಯ ಕಟ್ಟಿ ಅಗ್ನಿ ಸಾಕ್ಷಿಯಾಗಿ ಕೊರಳಿಗೆ ಮಾಂಗಲ್ಯ ಕಟ್ತೀನಿ. ನನ್ನ ಧರ್ಮ ಪತ್ನಿ ಅಂತ ಸ್ವೀಕಾರ ಮಾಡ್ತೀನಿ ಆಕಿನ.
ಒಪ್ಕೊಂಡಿಲ್ಲ ಪೂರ.
ಕರ್ಣ ಅವ್ರ ಅಪ್ಪ ಅದಾರ.
ಏ, ಅದನ್ನಲ್ಲ.
ಆಕೆ
ರಿಯಲಿ? ಓ ಮೈ ಗಾಡ್.
ಅದಕ್ಕ ನಾನು ಸುಮ್ ಸುಮ್ಮನೆ ನಾಟಕ ಮಾಡೀನಿ.
ಅಂದರೆ ನೀವು ಇತ್ತತನ ಮಾದಿದ್ದು ಕಪತ ನಾಟಕ ತುತ್ತುತ್ತರವೇ.
ಹಾ, ತೊರ್ತಾರ.
ಬಾಳ ಬಾಳ ಅಳಬೇಡ.
ಸುಮ್ ಹೋಗಿ ಲಗ್ನ ಮಾಡ್ಸಿ.
ಅಕ್ಕ,
ಅಳೋರ್ ಕಂಡ್ರೆ ನನ್ಗೆ ಆಬರಂಗಿಲ್ಲ.
ಹ್ಮ್.
ನನ್ ಬಾಳ್ ಹಾಡಿಸ್ಬೇಡಕ್ಕ, ದನಿ ಹೋಗೈತ್ ನಂದು.
ಏನೇನೇನೇನ ಏನ್
ಬಾಳ್ ಹಾಡಿಸ್ಬೇಡ, ದನಿ ಹೋಗೈತ್.
ಏನಲ್ಲ ತನ, ಏನಲ್ಲ ತನ.
ಬಾಳ್ ಹಾಡಿಸ್ಬೇಡ, ದನಿ ಹೋಗೈತ್.
ಹಾ ಹಾ, ಮಂತ್ರ ಹೇಳ, ಹಾಡ್ಸ್ಬೇಡ ಹಾಡ್ಸ್ಬೇಡ.
ಏನ್ಲೇ ಮಂತ್ರ ಹೇಳಿದ್ರೆ ಏನ್ ದಕ್ಷಿಣ ಕೊಡ್ತೇನಿ? ಮತ್ತ ಇವ ಮಂತ್ರ ನೋಡಿ ಹಾಕಿದ್ರ ಆರಿ ಆರ್ಲಿಕ್ಕೆ ಹೋರ್ರಿ.
ಯಾರ್ದಾರ ಮದುವೆ ಇದ್ರೆ ಇವನ ಕರ್ಸ್ ಬಾರ್ಸಕ್ ಚಲೋ ಬಾರಿಸ್ತಾನ.
ಅಣ್ಣ.
ಅಣ್ಣ
ಮೈಕ್
ಮೊಣಕಾಲ್ ತುರಿಕ್ ಮಣಕಾಯ್ತು, ನೀ ಯಾಕೆ ಬಂದ್ಲಿ ಅಡ್ಡ?
ಏನೋ ತುರುಕ್ತಾನಲ್ಲಿ.
ನಿನಗ ತುರಿಕ್ ಬಿಡ್ತಾನ ಮತ್ ನಾ ಇಲ್ಲಿ.
ಏ
ಸರಿ ಮತ್ತಲ್ಲೇ
ಹಂಗೆಲ್ಲ ಮಾತಾಡ್ಬೇಡಣ್ಣ.
ಅಣ್ಣ ಅನ್ಬೇಡ ಒಟ್ಟ.
ಇರ್ಲಿ ಬಿಡಣ್ಣ, ಆಶೀರ್ವಾದ ಮಾಡಣ್ಣ.
ಏ ಯವ್ವ, ಅಣ್ಣ ಅನ್ಬೇಡ. ಇನ್ನ ಸೂರ್ಯವಂಶ ಪಿಕ್ಚರ್ದಂದ್ ವಿಸ ಉಳ್ದಿದ್ರ ಅನ್ನ ಸರ್ದ ಕಲಿಸ್ಕೊಟ್ಟ ಕಾಚಿ ಪಿಚ್ಚಿ ತಿಂದ್ ಕಲಾಸ್ ಹಾಕನ್ ಕರ್ರೆ. ಅಣ್ಣ ಅನ್ಬೇಡ. ನಿಮ್ಮ ಅವನು ಪ್ರೀತಿ ಮಾಡ್ಬೇಕಾರ ಚಿನ್ನ ರನ್ನ ಮುದ್ದು ಬಂಗಾರ ತರ ಕೈ ಕೊಟ್ಟು ಹೋಗ್ಬೇಕಾರ ಅಣ್ಣ ಅಂದ್ ಕೈ ತುಳ್ಕೊಂಡ್ ಹೋಗ್ತಿರಲ್ಲೋ ನಿಮ್ಮವ್ರ.
ನೀವು ಯಾರು ಪ್ರೀತಿ ಮಾಡೋ ಮಟ್ಟ ಮಾಡಿ ಅಣ್ಣ ಅಂದ ಕೈ ತೊಳ್ಕೊತೀರಿ ನೀವು, ನಿಮ್ಗೆ ಎಲ್ಲರಿಗೂ ಬಗಲ ಕುರ್ರಾಗಿ ಸೂರ್ಯಾಡ್ಲಿ ನಿಮ್ಮವ್ರು ನಿಮ್ಮ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನೀನು ತಲೆಯ ಕೆಡಿಸಳಲ್ಲೋ, ಅಣ್ಣ ಅಂದಳಲ್ಲೋ. ಅದೆಲ್ಲ 4.5 ಟಾರ್ಗೆಟ್ ಐತಿ.
ಅವನು ಎಳ್ಯಾಕತ್ತ, ನೀನು ಎಳ್ಯಾಕತ್ತಿ.
ಸಿರ್ಸಾಪುಂದ 6 ಮಟ್ಟ ಟಾರ್ಗೆಟ್ ಇದ್ದಂಗ ಐತಿ ಇದು.
ಎಳೀರಿ ಮುಂಜಾನೆ ಆರತ್ತಾನ ಅಣ್ಣ.
ಇಲ್ಲ, ಭಾಳ ಹಾಡಿಸ್ಬೇಡ್ರಿ, ನನ್ ದನಿ ಇಲ್ಲ.
ಯಾವಳೆ ಆಯರ್ ಕೊಟ್ಟು.
ಆಯರ್ರೆ ಹಳಿ ಅಂಡರ್ವೇರ್ ಐತಿ ಕೊಡ್ಲೇನು? ನಂತಕ್ಕೆ ಏನೈತಿ ಅದ ಒಂದೈತಿ ಇರಲ್ಲಕ್ಕ. ಯೋಗಿ ಪಡೆದ ಯೋಗಿಗೆ ಅಂತ, ಜೋಗಿ ಪಡೆದ ಜೋಗಿಗೆ ಅಂತ. ಅವ ಪಡ್ದಾನ ಅವ್ನ ಸೀಸನ್ ಜೋರಾಗ್ಲಿ, ಆದ್ರ ನೆನಪಿರ್ಲಿ, ಒಂದಲ್ಲ ಒಂದು ದಿನ ನಾನು ಮದುವೆ ಮಾಡ್ಕೊಂಡು ಅವನಿಗೆ ಒಂದು 10 ಟನ್ ಹೆಚ್ಚ ಮಾಡ್ತೀನಿ. ಫುಲ್ ಗುಲಾಲ್ ಫಂಕ್ಷನ್, 4 ಮಂದಿ ಡ್ಯಾನ್ಸರ್ ತಂದ ಲಿಲ್ಲಿ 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 ಮಾಡಿಸ್ತೀನಿ. ನೆನಪಿಟ್ಟುಕೋ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೀಳಂಗಿಲ್ಲ. ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೀಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಯಾವತ್ತೂ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ. ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಹೊಯ್ಕೋತ ಹೋಗ. ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ, ಐಶ್ವರ್ಯರ ಏನ? ಏ ಸೊಬೆ,
ನಮ್ಮ ಮನಸ್ಸು ನಮ್ಮ ಒಳ್ಳೇದ್ ಮಾಡಿದ್ರೆ ದೇವ್ರು.
ದೇವ್ರು.
ನಿನಗೇನ ಬಂಗಾರ ತೇದೇನ, ನಿನಗೇನ ಬಂಗಾರ ತೇದೇನ, ನಿನಗೇನ ಬಂಗಾರ ತೇದೇನ, ನಿನಗೇನ ಬಂಗಾರ ತೇದಣ.
ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಏ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ತಿ ಏನ ನನಗ ಬೆಳ್ಳಿ ಕೊಡ್ತಿ? ನೀ ಏನ್ ಬಂಗಾರ ಕೊಡ್ತಿ ಏನ ನನಗ ಬೆಳ್ಳಿ ಕೊಡ್ತಿ ಏನ?
ಆರು ಮಟ್ಟ ಟಾರ್ಗೆಟ್ ಇಟ್ಟಂಕ ಅಂತಾರ ಇವ್ರು ಮುಂದ್ ಕೂತಾರ. ನಾನು ಅಂಡರ್ವೇರ್ ತೂತ್ ಬಿದ್ದು 3 ತಿಂಗಳ ತಗೊಳಕ್ ರೊಕ್ಕಿಲ್ಲ, ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿವ?
ಯಾರಿಗೆ?
ನೋಡ್ರಪ್ಪ, ನನ್ನ ವಾರ್ಗೆ ಅಣ್ಣ ತಮ್ಮಂದಿರ, ನೀವು ಯಾವಾಕೇನಾರ ಪ್ರೀತಿ ಮಾಡಿದ್ರೆ ಯಾವಾಕಿಗೆ ಬಂಗಾರ ಬೆಳ್ಳಿ ಮೊಬೈಲ್ ಕರೆನ್ಸಿ ಹಾಕಿಸಿ ಒಟ್ಟ ಅಳಗಾಲ ಆಗಾಕ ಹೋಗ್ಬೇಡ್ರಿ.
ಬೇಗ ಮನೆ ಮದುವೆ ಆಯ್ತಲ್ಲ.
ಆಕೆ ಚಂದಂಗಿರ್ಲಿ ಅಂತ ನಾವೆಲ್ಲ ಮಾಡ್ತೀವಿ. ಆಕೆ ನಮ್ಮ ಮನಿಗೆ ಬಂದು ರಂಗೋಲಿ ಹಾಕಿ ದೀಪ ಹಚ್ಚೋದು ಅಟ್ರಾಗ ಐತಿ. ಆಕೆ ಮತ್ತು ನಮ್ಮ ಮನೆ ಕಡ್ಡಿ ಕೊರ್ದು ನಮ್ಮ ಮನೆ ದೀಪ ಆರಿಸಿ ಮತ್ತೊಬ್ಬನ ಮನೆ ಪಣತಿ ಹಚ್ಚಾಕಿನ ಇರ್ತಾಳ ಆಕೆ. ಅಟ್ಟ ಅಳಗಾಲ ಆಗ್ಬೇಡ್ರಿ. ಇನ್ನ ನಿಮಗೆ ಚಂದಂಗೆ ಇಡ್ಬೇಕು, ಸುಖವಾಗಿ ಇಡ್ಬೇಕು ಅನ್ನೋದಿತ್ತಂದ್ರ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತ ನಾವು ಊಟ ಹಾಕಿ ಜಾಕಿಲೇ ನೋಡ್ಕೊರಿ. ಆ ದೇವ್ರು ನಮ್ಮನ್ನು ಸ್ವರ್ಗ ಕರ್ಕೊಂಡು ಹೋಗ್ತಾನ. ಅದು ಇದು ಬಿಟ್ಟು ನಟ್ಟ ನಡು ಕೈ ಕೊಟ್ಟು ಹೋಗುವಂಥ ಹುಡುಗಿಯರಿಗೆ ಏನಾರ ಖರ್ಚು ಮಾಡಿದ್ರಿ ಅಂದ್ರ ಅದಟ್ ನರಕದಾಗ ಬಿದ್ದು ಸಾಯ್ರೋ ನಿಮ್ಮ ಊರಂತಾರ. ಹೋಗ, ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲು ಹೋಗ.
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ, ನಿಮ್ಮ ಅವನ ಮಗಳೇನ? ಹೇ ಸುಬೆ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ.
ಭೀಮನ್ ನಳ್ಳ ಬಿದ್ದೈತೆ ಅವ್ನ್, ಗೊತ್ತಾಯ್ತು ನನಗ.
ಮೆಕ್ಕೆತಾವಳೆ ಸೀಸನ್ನಾಗ ನಿನಗೆಲ್ಲಿ ಬಂಗಾರ ಬೆಳೆ ಕೊಡ್ಸ್ಲಿ ಹೋಗ, ಗೊತ್ತಾತ್ ನನಗ. ನಿನ್ನ ಸಂಬಂಧ ನಾ ಏನ್ ಯಾವ್ದಾರ ಬಾರ್ ಅಂಗಡಿ ಶಿಸ್ತ ಸೆರೆ ಕುಡುದು ಕಳ್ಳು ತೂತು ಬೀಳಿಸ್ಕೊಂಡು ಸಾಯಂಗಿಲ್ಲ.
ರೇವಣ ಬಂತು ಸರಿ.
ಯಾಕೆ ಬರಲ್ಲ ಹೋಗ.
ಅವೇ
ಅವಾಗಿದ್ರೆ ಹಿಂಗೆ ಮಾಡ್ತಿದ್ದ ಹೊಕ್ಕಿದ್ದಿ, ಈಗ ನಮ್ಗೆ ಯಾಕೆ?
ಪ್ರೀತಿ ಕೈ ಕೊಟ್ರೆ ಏನಾತು, ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರ ಹುಡುಗಿ ಕೈ ಕೊಟ್ಟಾಳ ಅಂತ ನಾವು ಬಾರ್ ಅಂಗಡಿ ಶಿಸ್ತ ಸೆರೆ ಕುಡ್ದು ಕಳ್ಳ ತೂತು ಬೀಳಿಸ್ಕೊಂಡು ಸತ್ ಹೋದ್ರ ನಮ್ಮನ್ನ ನಂಬ್ಕೊಂಡ್ ಕುತ್ತಂತ ನಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕ?
ನಮ್ಮ ಅವ್ನ್ ಮನ್ ಮೊನ್ನೆ ಮಕ್ಕಳ ಆಪರೇಷನ್ ಆಗೈತೆ, ಅದಕ್ಕೆ ನಮ್ಮ ಅಪ್ಪ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವ್ನ್ ರಿಸೂವರ್ ಕಿತ್ತೋಗದಾರ. ಅದಕ್ಕೆ ಸಾಯಂಗಿಲ್ಲ. ಒಳಗಿನ ಮನಸ್ಸು ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸಿದಾನ ಪರ್ಸ್ ನೋಡಿ ನಿನ್ನಂತ ಹುಡುಗಿಯರ್ ಬೆನ್ನ ಹತ್ತಾರ ಅಂದ ಮ್ಯಾಲ ಇನ್ನೇನಿದ್ರು ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲದಾಗ ಬಡತನ ನೋಡಿ ನಮ್ಮನ್ನ ಏನು ಬಿಟ್ಟು ಹೋಗಿರ್ತಾಳ
ಆಕಿ ಗಂಡನ ಮನ್ಯಾಗ, ಗಂಡನ ಮನೆ ಇದ್ದ ಮತ್ತ ನಮ್ಮ ಆಕಿ ತವ್ರ ಮನೆ ಫೋನ್ ಹಚ್ಚಿ ಕೇಳ್ಬೇಕು, ಮಾಮ ಹೆಂಗ ಮೆರ್ಯಾಕತ್ತಾನ ಊರಾಗ ಅಂತೇಳಿ. ಪಲ್ಸರ್ ಗಾಡಿ ಹತ್ಕೊಂಡ್ ಬಂದ್ರ ಅವ್ರ ಮೊದ್ಲಾಗ ಹುಬ್ಬಿಗೆ ಕೈ ಹಚ್ಚಬೇಕು, ಇವಂಗ ಕೊಟ್ಟಿದ್ರ ನಮ್ಮ ಮಗಳು ಚಲೋ ಇರ್ತಿದ್ದಳ ಅಂತೇಳಿ ಹಂಗ ಮೆರಿಬೇಕು. ನಿಮ್ಮವ್ರ ಪ್ರೀತಿನೂ ಬೇಡ, ಪ್ರೇಮಿನೂ ಬೇಡ, ದುಡ್ಡಿದ್ರೆ ದುನಿಯಾ.
ಪ್ರೇಮಿ
ಈಗ ಪ್ರೀತಿ ದುಡ್ಡು ಪ್ರೀತಿ ಮಾಡಿ ಏನ್ ಮಾಡ್ತಿಲಿ? ರೊಕ್ಕ ಮಾಡಿ ದುನಿಯಾನ ಆಳ್ತಿ, ರೊಕ್ಕ ಮಾಡಿ ರೊಕ್ಕ.
ಏ ನಿನಗ.
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ತಪ್ಪಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ಈ ನಡಬರ್ಕ ಕೊಟ್ಟೆಲ್ಲ ಕೈ, ನೀ ನಡಬರ್ಕ ಕೊಟ್ಟೆಲ್ಲ ಕೈ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ನೀ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ನೀ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ಹಪ್ಪುಗುಟ್ಟಿದ್ರ ನೀ ತಿಲೆ ಇರ್ತಿದ್ದಿ, ಮೆಚ್ಚಿದೊರಗಾನ ನಂಬಿ ಬರ್ತಿದ್ದಿ. ಅಪ್ಪುಗುಟ್ಟಿದ್ರ ನೀ ತಿಲೆ ಇರ್ತಿದ್ದಿ, ಮೆಚ್ಚಿದೊಡಗಾನ ನಂಬಿ ಬರ್ತಿದ್ದಿ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲೇ?
ನಾಟಕ ಬುಕ್ ಮಾಡಕ.
ಬೆಳ್ಳುಳ್ಳಿ ಕಬಾಬ್ one more one more one more. ಅಲ್ಲೇ ರಾವಣ್ ಜೋಲಿ ಸತ್ಯಾನಾಶ. ವರ್ಷ ತುಂಬ ಇಬ್ರು ಕೂಡಿ ಒಳ್ಳೆಂಟು ಮಕ್ಕಳು ಮರಿ ಮಾಡ್ಕೋರಿ.
ನಾನೇನು ಹಂದಿ ಮಾಡಿ ಏನ?
ಗುದ್ದಾಡ್ರಿ ನಿಮ್ಮವ್ರು, ನಿಮ್ಗೆ ನಿಮ್ಮ ಮ್ಯಾಲ ಗ್ಯಾರಂಟಿ ಇಲ್ಲಲ್ಲ. ಹಿಂಗೆಲ್ಲ ಚಂದಂಗ ಆಶೀರ್ವಾದ ಮಾಡಿ ದೊಡ್ಡ ಮನುಷ್ಯ ಅಲ್ಲ ನಾನು. ಆ ದೇವ್ರಾಟ ದೊಡ್ಡ ಮನಸ್ಸು ನನಗೆ ಕೊಟ್ಟಿಲ್ಲ. ಇಲ್ಲಿ ಕೂತು ಒಟ್ಟು ನಮ್ಮ ಕ್ಯಾಂಡಿಡೇಟ್ ಅದಾವ, ಇವ್ರಿಗೆ ಕೈ ಕೊಟ್ಟಾರ, ನಮಗೂ ಕೈ ಕೊಟ್ಟಾರ. ಅವ್ರನ್ನೆಲ್ಲರೂ ಹುಡುಕ್ಯಾರ. ಹೋಲ್ಸೇಲ್ ಆಗಿ ಒಂದು ಮಾತು ಹೇಳ್ತಾನೆ ನಾವಿ, ನಮ್ಮನ್ನ ಕೈ ಕೊಟ್ಟು ಮೋಸ ಮಾಡಿ ಮತ್ತೊಬ್ಬನ ಯಾರು ಮದುವೆ ಆಗಿರ್ತಾರ ಅವ್ರದ್ದೆಲ್ಲರದು ಫಸ್ಟ್ ನೈಟ್ ದಿವಸ ಫುಲ್ ಜೋರು ನಡೆದ ಕಾಟ ಮುರಿದು ನಡ ಮುರಿದು ಹೊಯ್ಕೊಟ್.
ಏ
ಏ ಬಾರೋ ಇಲ್ಲಿ.
ಆಯರ್ ಕೊಡ್ಬೇಕ?
ಏ, ನನ್ ಮಾತಾಡ್ತಕಪ್ಪ.
ಏ, ಮಾತಾಡು.
ನಾವು ನೆಲದ ಮೇಲೆ ಮಕ್ಕೋತೀವೋ.
ಯಾಕ? ಹಂಗಾದ್ರ ಭೂಕಂಪ ಒಳಗ ಹೋಗ್ರು.
ಹಾ, ಈಗ ಹೋಗ್ರಿ.
ಯಪ್ಪ, ಹೋಗು. ಇವತ್ ನಮ್ ಫಸ್ಟ್ ನೈಟ್ ಇದ್ರೆ ರೆಡಿ ಮಾಡಕ್ ಹೋಗಿಲ್ಲ.
ಹಾ, ಜಲ್ದಿ ಬರುವ, ಜಲ್ದಿ ಬರುವ.
ಹಾ, ಹಾಡೋಣ.
ಹೋಗ ನಿನ್ನ, ನಡಿ.
ಮಕ್ಕೋತಾರ ಮತ್ತೀಗ ಅವ.
ನಡಿ ಹೋಗೋಣ.
ಹಾ, ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟಾಯಿತೀಗ ಬೇಗ ಬಾ, ಗಟ್ಟಿ ಮೇಳ ಜಜ್ಜುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾ.